ನಾಳೆ ಹಾಲುಮತದ ಹುಲಿ ಯಾರಂತ ಕೇಳಿದ್ರ ಸಿದ್ದರಾಮಯ್ಯ ಸಾಹೇಬ್ರಂತ ಜಗಕ್ಕೆಲ್ಲ ಗೊತ್ತದ ಸರ್. ಟಗರ್ ಯಾಕೆ ಹಿಂದೆ ಸರಿತೈತೆ ಅಂದ್ರ ಮುಂದೆ ಗುದ್ದಾಕ ಹಿಂದೆ ಸರಿತದ, ತಮಗೆಲ್ಲರಿಗೂ ಗೊತ್ತಿರ್ಬೇಕು.
ಹೌದು ಹೌದು ಹೌದು
ಹಿಂದೆ ಸರಿದ ಸಿದ್ದರಾಮಯ್ಯ ಮುಂದೆ ಯಾವಾಗ ಹತ್ತು ನೋಡಿ ದೆಹಲಿ ತಕ ಐದು ವರ್ಷ ಮುಖ್ಯಮಂತ್ರಿ ಗಚ್ಚಿ ನಮ್ಮದ.
ಹೌದು.
ಆ ಹುಲಿ ಇದ್ರೊಳಗಿದ್ರ ಇನ್ನೊಂದು ಹುಲಿನ ತಯಾರು ಮಾಡಿಬಿಟ್ಟಾನ ಸಿದ್ದರಾಮಯ್ಯ ಸಾಹೇಬರು.
ಯಾವ ಹುಲಿಯಪ್ಪದು?
ಅದ ಮಹಿಳಾ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ನಾಳೆ ಬರ್ತಾ ಇದ್ದಾರೆ ಬಂಧುಗಳಿಗೆ, ತಮ್ಮೆಲ್ಲರಿಗೂ ಗೊತ್ತಿಲ್ಲ. ಆದ್ಮೇಲೆ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕು ಸುಕ್ಷೇತ್ರ ಕೋಳಿಗುಡ್ಡ ಗ್ರಾಮದೊಳಗ ಮಾಳಿಂಗೇಶ್ವರ ಜಾತ್ರೆ ಬಹುಶಃ ಹೆಂಗ್ ನಡೆದೈತೆ ಅಂತ ಕೇಳಿದ್ರೆ, ಇವತ್ತ ಹಾಲು ಮತದೊಳಗೆ ಹಂಡೆದಟ್ಟು ಹಾಲು ಕುಡ್ದಟ್ಟು ಈ ಜನರಿಗೆಲ್ಲ ಸಂತೋಷ ಆಗೈತೆ.
ಹಲೋ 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 ಹಾ
ಒಂದ್ಸಲ ಜೋರಾದ ಚಪ್ಪಾಳೆ ತಟ್ಟಬೇಕು ಬಂಧುಗಳೇ. ಡೊಳ್ಳಿನ ಹಾಡ್ಕಿ ಹೆಂಗ ನಡೆದಾವ ಅಂತ ಕೇಳಿದ್ರೆ, ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕ,
ಹೌದು
ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕಿನ ಭೂತಾಳಿ ಮಾಸ್ತರಪ್ಪ ಅಂತ ಕೇಳಿದ್ರ, ಬಸವನ ಬಾಗೇವಾಡಿ ತಾಲೂಕು ಇಂಗಳೇಶ್ವರದೊಳಗ ಕಂಚಿನ ಕಂಠ ಗಾನ ಕೋಗಿಲೆ ಇಂಗಳೇಶ್ವರ ಸಿರ್ಸೈಲ ಹಾಡಿದಂಗ ಹಾಡಾಕತ್ತಾನ ಬಂಧುಗಳು.
ಹಾ ಹೌದು
ಜೋರಾದ ಚಪ್ಪಾಳೆ ತಟ್ಟಬೇಕು.
ಹೌದು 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 ಹೌದು
ಏನ್ ಅವ್ರ ಮಾರ್ಗ ನೋಡ್ಬೇಕು ಸರ್.
ಹೌದು
ಮಾರ್ಗ ಹಾಡೋ ಮುಂದೆ ನೋಡಿದ್ರ ಅರಟಾಳದ ಹುಲಿ ಅರಬಾಟ್ಲಿ ಹಾಡ ಅರಟಾಳ ಕಲಿಮೇಶ್ ಊರ್ದು ಬಂದಾನ.
ಹಾ ಹೌದು
ಭೀಮವನ ದಿಮ್ಮ ಬಾರ್ಸಕ ಭೀಮವನ ದಿಮ್ಮಿ ಹೆಂಗಿಡಿಬೇಕು ಗೊತ್ತಾಗವತ್ತು, ಅಟ್ಟು ಓಡತ್.
ಹಾ ಹಾ
ಬಹುಶಃ ಮಾರ್ಗದೊಳಗೆ ನಾನು ಬಹಳ ಕಡೆ ನೋಡಿದ್ದೀನಿ. ಮಾರ್ಗದೊಳಗೆ ಈ ಭಾಗದೊಳಗೆ ಒನ್ ನಂಬರ್ ಹಾಡೋರು ಯಾರಪ್ಪ ಅಂತ ಕೇಳಿ ಇಂಗ್ಲೇಶ್ವರ ಸಿರ್ಸೆಲ್ಲ, ಸೋನ್ಯಾಳ ಹನುಮಂತಗೌಡ, ಅರಟಾಳ ಕಲಿಮೇಶ್ ಅಂತ ಜಗ ಎಲ್ಲ ಸುದ್ದಿ ಸಾರ್ತದ. ಇದು ಗಂಡ ಹಾಡೋರೊಳಗೆ.
ಹೌದು ಹೌದು
ಇನ್ನ ಹೆಣ್ಣು ಹಾಡೋರೊಳಗೆ ನಮ್ಮ ಅಕ್ಕನ ಮ್ಯಾಲಿನೊಳಗೆ ಅವಾಗ ನಾ ಮಾತಾಡಿ ಹೇಳ್ತೀನಿ ಸರ್.
ಹೌದು ಆ ಕಡೆ ಬೇಡ.
ಅವ್ರನ್ನ ಬಿಟ್ರೆ ಈಗ ಸದ್ಯ ಕಾಟಾದೊಳಗ ಮಾರ್ಗ ಹಾಡ್ಲಾಕ ಉತ್ತರ ಕರ್ನಾಟಕದೊಳಗ ಏರಿಳಿತದೊಳಗ ಖತರ್ನಾಕ್ ನಂಬರ್ ಒನ್ ಯಾರಂತ ಕೇಳ ಸಿಂದಗಿ ಭೂತಾಳಿ ಮಾಸ್ತರ್ಗೆ ಒಂದ್ಸಲ ಜೋರಾದ ಚಪ್ಪಾಳೆ ತಟ್ಟಬೇಕು ಸರ್.
ಹಾ ಹೌದು ಹೊಡಿ ಹೊಡಿ ಹೊಡಿ.
ಹಾಡಿದ್ರೆ ಹಂಗ ಆಡ್ಬೇಕು ಸರ್. ಹೌದು ಹೌದು ಅನ್ಬೇಕು.
ಹೌದು
ನಾಗರ ಪಂಚಮ್ಯಾಗ ಜೋಕಾಲಿ ಏರಿದಂಗ ಜೋಕಾಲಿ ಇಳ್ದಂಗ.
ಹೌದು ಹೌದು ತೂಕಿದಂಗ ಎಲ್ಲಪ್ಪ.
ಎಲ್ಲಿ ನಡೆದ ಹಾಡಿಕೆ ಅಂತ ಕೇಳಿದ್ರೆ ಅದು ಕೋಳಿಗುಡು ಗ್ರಾಮದ ಮಾಳಿಂಗೇಶ್ವರ ಜಾತ್ರೆ ನಡೆದ ಬಂಧುಗಳೇ, ತಮಗೆಲ್ಲರಿಗೂ ಗೊತ್ತಿರ್ಬೇಕು.
ಹೌದು ಹೌದು
ಸಾಹೇಬ್ರ ಪಿ ಎಸ್ ಐ ಸಾಹೇಬ್ರು ಕೂತಾರ, ಭರಮಪ್ಪ ಮಂಟೂರ್ ಅವರ. ಹೌದಂದ್ರೆ ಚಪ್ಪಾಳೆ ತಟ್ಟಬೇಕು ನಮ್ಮ ಕಲಾವಿದರಿಗೆ ಬಂಧುಗಳೇ. ಯಾಕಂತ ಕೇಳಿದ್ರೆ ಇದು ಕಲೆ, ಗಾನ ಕೋಗಿಲೆ ಕಲೆ, ಗಾರುಡಿಗರ ವಿದ್ಯಾ, ಇದು ಯಾರಿಗೆ ಬೇರೆದವರಿಗೆ ಸಿಕ್ಕಿಲ್ಲ. ಇವತ್ತ ಮಾಳಿಂಗೇಶ್ವರ ಜಾತ್ರೆ ನಿಮಿತ್ತವಾಗಿ ಕೊಲ್ಲಿಪಾಕಿ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿರ್ತಕ್ಕಂಥ ಜಗದ್ಗುರು ರೇವಣ ಸಿದ್ಧರ ಪಾದಾರವಿಂದಗಳಲ್ಲಿ ಪಡಮಟ್ಟು ಅವನ ಪರಮ ಶಿಷ್ಯಮಗ ಯಾರಂತ ಕೇಳಿದ್ರ ಹಗಲು ಹನ್ನೆರಡು ವರ್ಷ, ಇರುಳು ಹನ್ನೆರಡು ವರ್ಷ, ತಪ್ಪದ ಇಪ್ಪತ್ನಾಲ್ಕು ವರ್ಷ ಸೇವಾ ಮಾಡಿ ಗೊಡಿಗರಿ ಗುಡದಾಗ ಸಾಕ್ಷಾತ್ ಶಿವನನ್ನು ತೆರಗಿಸಿಕೊಂಡ ಲಿಂಗ ಬೀರಾಣ ದೇವರು.
ಹೌದು ಹೌದು
ಆ ಲಿಂಗ ಬೀರಾಣ ದೇವರ ಪರಮ ಶಿಷ್ಯ ಯಾರಂತ ಕೇಳಿದ್ರ ಗೊಡಿಗೇರಿ ಗುಡದಾಗ ಶಿವ ಪಾರ್ವತಿ ದರಿಗೆ ಬಂದು ಕೇಳ್ತಾರೆ, ಬೀರಪ್ಪ ಇಪ್ಪತ್ನಾಲ್ಕು ವರ್ಷ ತಪಸ್ ಮಾಡ್ತೇವೆ ಯಾಕಂತ ಕೇಳಿದೊಳಗ ಸವಿಲಾರದ ಶಿಶುವಾಗ ಬೇಕಂದಾಗ ಯಾರನ್ನ ಪಡೆದಾರ ಅಂತ ಕೇಳಿದ ತಂದೆ ತುಕಾಪರಾಯ, ತಾಯಿ ಅಮೃತಬಾಯಿಯ ಪುಣ್ಯವದಲ್ಲಿ ತುಂಬಿರ್ತಕ್ಕಂಥ ನಮ್ಮಪ್ಪ ಹುಲಿಜಂತಿ ಸಿದ್ದು ಮಾಳಿಗರಾಯನ ಪಡೆದಾನ.
ಅವಾಗ ಸಿದ್ಧ ಮಾಡಿಂಗ್ರಾಯ
ಅಂತ ಮಾಳಿಗರಾಯ ಎಲ್ಲಿ ಬಂದು ನಡೆದಾನ ಅಂತ ಕೇಳಿದ್ರೆ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕು ಕೋಳಿ ಗುಡ್ಡದೊಳಗೆ ಬಂದು ನಡೆದಾರ.
ಎಲ್ಲಪ್ಪ?
ಬಂಧುಗಳೇ, ತಮಗೆಲ್ಲರಿಗೂ ಗೊತ್ತಿರಬೇಕು.
ಹೌದು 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 ಹೌದು.
ಇವತ್ತು ಜಾತ್ರೆ ಹೆಂಗ್ ನಡೆದೈತೆ ಅಂತ ಕೇಳಿದ್ರೆ ಹೋದ ವರ್ಷ ನಾನು ನೋಡಿದ್ದೀನಿ, ನಾಯಿ ಸರ್ತಿ ಇಟ್ಟಿಲ್ಲ ಸರ್.
ಹಾ
ಮಾಳಿಗರಾಯನ ಕುರಿ ಒಳಗ ಗುಲ್ಯ ಮತ್ತು ಮುರುಗ್ಯ ಅಂತ ನಾಯಿ ಇದ್ದು ಅಂತ ಸಂಸ್ಕಾರ ಸಂಸ್ಕೃತಿ ಉಳಿಸಿರ್ತಕ್ಕಂಥ ನಾಡು ಯಾವ್ದಾದ್ರು ಇದ್ರ ಅದು ಕೋಳಿಗುಡಿ ನಾಡು ಅಂತಕ್ಕಂಥ ತಮಗೆಲ್ಲರಿಗೂ ಗೊತ್ತಿರ್ಬೇಕು ಸರ್.
ಹೌದು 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 ಹೌದು.
ಬಹುಶಃ ಇಲ್ಲಿ ಒಂದಲ್ಲ ಎರಡಲ್ಲ ಮೂರು ದಿನ ಕಾರ್ಯಕ್ರಮ ನಡೆದಾವ ಸರ್. ಗಂಡಸರ ಆಟ ಕಬಡ್ಡಿ ಬಹಳ ಅದ್ಭುತಪೂರ್ವವಾಗಿ ನಡೆದದ.
ಹಾ
ಡೊಳ್ಳು ಬರೆಸಿ ನಾನೇ ಎಬ್ಸುದು. ನಾಳೆ ಹಾಲುಮತದ ಹುಲಿ ಯಾರಂತ ಕೇಳಿದ್ರ ಸಿದ್ದರಾಮಯ್ಯ ಸಾಹೇಬ್ರಂತ ಜಗಕ್ಕೆಲ್ಲ ಗೊತ್ತದ ಸರ್. ಟಗರ್ ಯಾಕೆ ಹಿಂದೆ ಸರಿತೈತೆ ಅಂದ್ರ ಮುಂದೆ ಗುದ್ದಾಟ ಹಿಂದೆ ಸರಿತದ, ತಮಗೆಲ್ಲರಿಗೂ ಗೊತ್ತಿರಬೇಕು.
ಹೌದು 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 ಹೌದು
ಹಿಂದೆ ಸರಿದ ಸಿದ್ದರಾಮಯ್ಯ ಮುಂದೆ ಯಾವಾಗ ಹಾತ್ ನೋಡಿ ದೆಹಲಿ ತಕ ಐದು ವರ್ಷ ಮುಖ್ಯಮಂತ್ರಿ ಗಚ್ಚಿನ ಪದ.
ಹೌದು.
ಆ ಹುಲಿ ಇದ್ರೊಳಗಿದ್ರ ಇನ್ನೊಂದು ಹುಲಿನ ತಯಾರು ಮಾಡಿಬಿಟ್ಟಾನ ಸಿದ್ದರಾಮಯ್ಯ ಸಾಹೇಬರು.
ಯಾವ ಅದು?
ಅದ ಮಹಿಳಾ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ನಾಳೆ ಬರ್ತಾ ಇದ್ದಾರೆ ಬಂಧುಗಳಿಗೆ, ತಮ್ಮೆಲ್ಲರಿಗೂ ಗೊತ್ತಿರಬೇಕು.
ಹೌದು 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 ಹೌದು.
ಬಹಳ ಅದ್ಭುತ ನಾಳೆ ಕಾರ್ಯಕ್ರಮ ಅದ. ಆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಭಾಗಿಯಾಗಬೇಕು. ಇವತ್ತೆಲ್ಲರೂ ಕೂಡ ಭಾಗಿಯಾಗಿದ್ರಿ. ಇವತ್ತು ಹೊತ್ತೆರ್ತಕ್ಕ ಡೊಳ್ಳಿನ ಹಾಡು ಹೆಂಗ ನಡೀತಾವ ಅಂತ ಕೇಳಿದ್ರ ನಮ್ಮ ಭೂತಾಳಿ ಸಿಂದಗಿ ಮಾಸ್ತರ್ಗೆ ಟಕ್ಕರ್ ಕೂಡ ಯಾರು ಬಂದಾರ ಅಂತ ಕೇಳಿದ್ರ ಬೆಳಗಾವ ಜಿಲ್ಲೆಯ ಸಕ್ಕರೆ ನಾಡಿನ ಒಳಗ ಅಕ್ಕರೆಯಿಂದ ಯಾರನ್ನ ಬರಮಾಡಿಕೊಂಡಿವಿ?
ಹೆಂಗಪ್ಪ? ಹಾ
ಭೂತಾಳಿ ಮಾಸ್ತರ್ನ ಬರಮಾಡಿಕೊಂಡಿವಿ ಇವತ್ತು ಅಕ್ಕರೆದಿಂದ. ನೀ ನೋಡಿ ಭೂತಾಳಿ ಮಾಸ್ತರ್ ಎಲ್ಲಾ ಕಡೆ ಹಾಡಿಕೆ ಮಾಡುದು ಬ್ಯಾರೆ, ಇಲ್ಲಿ ನಿನಗೆ ಹಾಡಿಕೆಗೆ ಇದ್ದಟ್ಟು ಗೌರವ ಬಹುಶಃ ಎಲ್ಲೆತ್ತು ಗೊತ್ತಿಲ್ಲ. ಹೊತ್ತಿರತಕ್ಕ ನಿನಗೇನದ ನೋಡು, ಹೂವಿನ ಹಾರ, ರೊಕ್ಕ, ರೂಪಾಯಿ ಎಲ್ಲಾ ಬರುವಂಗ ನಿನ್ನ ಕಾರ್ಯಕ್ರಮ ಆಗ್ಬೇಕು.
ಹೌದು
ಯಾಕಂದ್ರೆ ಭೂತಾಳಿ ಮಾಸ್ತರ್ಪ ಅಂತ ಕೇಳಿದ್ರೆ ಅರಟಾಳ ಕಲ್ಮೇಶ, ಸಂಕನಾಳ ಗುರುನಿಗ, ಸೋನಾಳ ಹನುಮಂತಗೌಡ, ಯಾರ ನಮ್ಮ ಸಿರುಗೂರು ಹನುಮಂತ ಮಾಸ್ತರ್, ಎಟ್ಟೆಟ್ಟು ಕವಿಗಳದಲ್ಲ ಹಲವು, ಅಷ್ಟೆಲ್ಲ ಕವಿಗಳು ಏನಪ್ಪಾ ಅಂತ ಕೇಳಿದ್ರೆ ನಮ್ಮ ಸಿಂದಗಿ ಮಾಸ್ತರ್ನ ಈಕ್ವಲ್ ಇದ್ದಾರೆ ತಮ್ಮ ಬಂಧುಗಳೇ. ಅಂತ ಒಳ್ಳೆಯ ಸಾಹಿತ್ಯಗಾರ ನಮ್ಮ ಗ್ರಾಮಕ್ಕೆ ಬಂದಾನ. ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟೋಣ ಸರ್. ಬಹಳ ಅದ್ಭುತ ಸಾಹಿತ್ಯ ಬರಿತಾನ ಸರ್.
ಹೌದು ಹೌದು.
ಸಿರಿಡೋನ್ ಮಾಡಿದಾಗ ಬೀರಣ್ಣ ದೇವರ ಸೇವಾ ಮಾಡ್ತಿದ್ದ ಮಾಳಿಂಗರಾಯ ಡೊಳ್ಳು ತಾಳಲ್ಲಿ ಬರೀತಿದ್ದ, ಕೈಲಾಸ ಕೇಳ್ತಿತ್ತಂತ, ಕೈಲಾಸ ಕೇಳ್ತಿತ್ತಂತ. ಅಂತ ನಮ್ಮ ಅಪ್ಪನ ಜಾತ್ರೆಗೆ ಸಿಂದಗಿ ಭೂತಾಳಿ ಮಾಸ್ತರ್ ಬಂದಾನ. ಇವನೊಂದಿಗೆ ಅಕ್ಷಯ, ನಿಂದೇನಪ್ಪಾ ಕೆಲಸ ಅಂತ ಕೇಳಿದ್ರ ಅಕ್ಷಯ್ ಬಂದಾನ, ಗುಣಿಕಿ ಅಕ್ಷಯ್ ಅಂತ ಕರಿತಾ ಇದೀವಿ. ಅಕ್ಷಯ ಅನಂತರ ಲಕ್ಕಪ್ಪ, ನೀವೇನದ ತಮ್ಮ ಇಬ್ರು ತಾಳ ಬಾರ್ಸವ್ರ. ಇವತ್ತು ತಾಳಿನ ಒಳಗ ಸುಮಿತ್ರಕ್ಕ ಮುಗುಳಿಯಾಳ ಮ್ಯಾನಾಗ ಏನ್ ತಾಳ ಬಾರಿಸ್ತಾರ, ತಾಳಿನವ್ರಿಗೆ ತಾಳಿನವ್ರಿಗೆ ಆಗಿರ್ಬೇಕು ಕುಸ್ತಿ. ನೀವೇನು ಜಿಗದಾಡಿ ಬಾರ್ಸ್ಯಾರ ತಮ್ಮ, ನಾಲ್ಕು ಲಗ ಹೊಡೆದು ದೇವ್ರಿಗೆ ಬರ್ತಕ್ಕಂಥ ಕಲಾವಿದರು ಸುಮಿತ್ರಕ್ಕ ತಾಳಿ ಮಾಡ್ತಾರೆ. ಏ ನೋಡ್ಕೋರಿ ಎಲ್ಲ ಚಂದಂಗೆ ಚಂದಂಗೆ ನೋಡ್ಕೋಬೇಕು. ಈಗ ನಿಮ್ಮ ನಿಮಗದ ಸುಮಿತ್ರಾಕ್ಕಾಗಿಲ್ಲ, ತಾಳಿನವ್ರು ತಾಳಿನವ್ರಿಗೆ ಆಗ್ಬೇಕು. ಇನ್ನು ಯಾರಂದ್ರೆ ಡಗ್ಗಾದ ಬಂದಾನ ಸರ್ ಭೀಮು ಮಾಸ್ತರ್, ಬಹಳ ಅದ್ಭುತ ಬರ್ಸಿಪ್ಪ ಭೀಮು ಮಾಸ್ತರ್ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್, ಬಹಳ ಅದ್ಭುತವಾಗಿ ಬರ್ಸಿದ್ದಾನೆ. ಡೋಳೆದಾವಂತೂ ನೋಡತ್ತಮ್ಮ ಭೀಮು ಮಾಸ್ತರ್ ಇವ ಆಲ್ರೌಂಡರ್ ಸರ್. ಇವ ಡಗ್ಗ ಕೊಟ್ಟರು ಹೊಡೆತಾನ, ಡೊಳ್ಳು ಕೊಟ್ಟರು ಹೊಡೆತಾನ, ತಾಳ ಕೊಟ್ಟರು ಹೊಡೆತಾನ, ಹಿಮ್ಮೇಳಾದ್ರೂ ಹಾಡ್ತಕ್ಕಂಥ ಒಬ್ಬ ಒಳ್ಳೆಯ ಕಲಾವಿದ, ಅರಟಾಳದ ಅರಬಾಟ ಹುಲಿ ಕಲ್ಮೇಶ್ವರದಿಂದ ಬಂದಿದ್ದಾರೆ. ಭೀಮು ಮಾಸ್ತರ್ಗೆ ಕೂಡ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತಾ ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಸರ್ ಇಡೀ ಕರ್ನಾಟಕ ಮಹಾರಾಷ್ಟ್ರದೊಳಗಟ್ಟಲ್ಲ ವಿಶ್ವದ ತುಂಬೆಲ್ಲ ಕೋಳಿ ಗುಡ್ಡದ ಜಾತ್ರೆ ಇತಿಹಾಸವನ್ನ ನಾಡಿನ ತುಂಬೆಲ್ಲ ಬಿತ್ತರಿಸ್ತಕ್ಕಂಥ ಯೂಟ್ಯೂಬ್ದ ಕಲಾವಿದರ ಅಣ್ಣವ್ರಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟುವಂತ. ಇನ್ನ ರಾಜು ಅತನಿ ಬಂದಿದ್ದ, ನನಗೆ ಕೈ ಮಾಡಿಬಿಡು ರಾಜುವನ, ಎಲ್ಲಿದೆ ರಾಜುವನ ಯೂಟ್ಯೂಬ್ದವರು. ಇನ್ನ ಸುರೇಶ್ ಅವರು ಕೂಡ ಅಥಣಿದಿಂದ ಬಂದಿದ್ದಾರೆ. ಇನ್ನು ಅದೇ ತರನಾಗಿ ಉದಯ್ ಬನ್ನೆ ಚಿಕ್ಕೋಡಿ ತಾಲೂಕದಿಂದ ಸರ್, ಅವ್ನ್ ಏನಂತ ಕೇಳಿ ಮೆಡಿಕಲ್ ಸ್ಟೋರ್ ಅದ ಸರ್, ಅವನೊಂದು ಹಾಬಿ. ಉತ್ತರ ಕರ್ನಾಟಕದೊಳಗೆ ಎಷ್ಟು ಮಂದಿ ಕಲಾವಿದರು ಕಲಾವಿದರನ್ನೆಲ್ಲ ಬೆಳಗ್ಗೆ ತರ್ತಕ್ಕಂಥ ಕೆಲಸ ಉದಯ್ ಚಿಕ್ಕೋಡಿದಿಂದ ಬಂದಿಪ್ಪ, ನಿನಗೆ ಹೃದಯಪೂರ್ವಕವಾದಂಥ ಸ್ವಾಗತ ಸುಸ್ವಾಗತ. ಇನ್ನು ಕಾಮಂತನ ನಿಪ್ನ್ಯಾಳ ಅಂತೇಳಿ ಮಾಳು ನಿಪ್ನ್ಯಾಳ್, ಮಾಳು ನಿಪ್ನ್ಯಾಳ್ ಊರದಿಂದ ಬಂದಿದ್ದಾರೆ. ನಮಗೆಲ್ಲ ಜಾನಪದ ಕಲಾವಿದರು ಮಾಳು ನಿಪ್ನ್ಯಾಳ ಕೂಡ ಮೊಟ್ಟ ಮೊದಲ ಕಂಕನವಾಡಿ ಗ್ರಾಮದಾಗ ಡೊಳ್ಳಿನಾಡ ಹಾಡ್ತಿದ್ದ ಮಾಳು ನಿಪ್ನ್ಯಾಳ. ಏ ಮಾಳು ಬಹಳ ಚಂದ ಹಾಡ್ತೀವೋ, ಉತ್ತರ ಕರ್ನಾಟಕದ ನಿನ್ನ ಹೆಸರು ಆಗ್ಬೇಕಂತ ಹೇಳಿ ಡೊಳ್ಳಿನ ಹಾಡಿನೊಳಗೆ ಅಂದದ್ದು ಬಹುಶಃ ಐದಾರು ಹಾಡಿನೊಳಗೆ ಹಾಡಿ ತೋರಿಸಿದ್ದಾನೆ. ಅಂತ ಒಬ್ಬ ಒಳ್ಳೆಯ ಕಲಾವಿದ ನಮ್ಮ ಕಾಮಂತನ ನಿಪ್ನಾಳ್ ಅವರು ಕೂಡ ಬಂದಿದ್ದಾರೆ. ಇನ್ನ ಅದೇ ತರನಾಗಿ ಅಮೋಘ ಇಂಗಳೇಶ್ವರ್, ಬಸವನ ಬಾಗೇವಾಡಿ ತಾಲೂಕು ಇಂಗ್ಲೇಶ್ವರದಿಂದ ಬಂದಿಯಾನ, ನಿನಗೂ ಕೂಡ ಹಾರ್ದಿಕವಾಗಿ ಸ್ವಾಗತ ಸುಸ್ವಾಗತ. ಇನ್ನು ಭೀಮೋಣ್ಣ ನಾಗರಾಜ್ ಹೇಳಿದನಪ್ಪ, ಭೀಮೋಣ್ಣ ನಾಗರಾಜ್ ನಿನಗೂ ಕೂಡ ಹಾರ್ದಿಕವಾಗಿ ಸ್ವಾಗತ ಸುಸ್ವಾಗತ. ನಿಂಗಪ್ಪ ದುರ್ಗಣ್ಣವರು ಒಳ್ಳೆಯ ಯೂಟ್ಯೂಬ್ ಕಲಾವಿದರು ಅವರು ಕೂಡ ಬಂದಿದ್ದಾರೆ. ಇನ್ನ ನಮ್ಮ ಬಾಗೇನಾಡಿನ ಬಂಟ ಯಾರಂತ ಕೇಳಿದ್ರೆ ನಮ್ಮ ಹಾಲು ಅವರು ಬಂದಿದ್ದಾರೆ. ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟೋಣ ಹಾಲು ಪೂಜಾರಿ ಅವರಿಗೆ. ಹಲೋ, ಈ ಭಾಗದೊಳಗೆ ಯಾರಲ್ಲೇ ಡೊಳ್ಳಿನ ಹಾಡಿಕೆ ಇರ್ಲಿ, ಯಾರು ಬಂದಾರು ಬರ್ಮಾಡಿಕೊಳ್ಬೇಕು, ನೀ ಇರೋ ಊರ ಮದಿ, ಅದಕ್ಕೆ ನಿನಗೆ ಹೇಳ್ತಾ ಇದ್ದೇನೆ ಇದೇ ತಾಲೂಕದವ. ಇನ್ನ ಅಜಯ್ ರಾಯ್ಬಾಗ್ ಅವನು ಕೂಡ ಬಂದಿದ್ದಾನೆ. ನಿಮ್ಮೆಲ್ಲರಿಗೂ ಕೋಳಿಗುಡು ಗ್ರಾಮದ ಪರವಾಗಿ ತುಂಬ ಹೃದಯದ ಹಾರ್ದಿಕವಾದಂತ ಸ್ವಾಗತ ಸುಸ್ವಾಗತ ಬಯಸಿ, ಏನು ವಿಷಯ ಅಂತ ಕೇಳಿದ್ರೆ ವಿಷಯ ಏನು ಬಾಳಿಲ್ಲ, ಡೊಳ್ಳಿನ ಹಾಡಿಗೆ ಮಹತ್ವ ಕೂಡ ಅಂತ ಹೇಳಿದ್ದಾರೆ. ನಮ್ಮವುಗಳು ಎಷ್ಟೋ ಮಂದಿ ತವರು ಮನೆಗೆ ಬಂದಾರ. ನಾಗರ ಪಂಚಮಿನೂ ಆತು, ಮಾಳಿಗರಾಯನ ಜಾತ್ರೆನೂ ಆತು. ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವ ನೀವೆಲ್ಲ ಹರಿಕೆ ಕೂಡ ಬಂದಾರೆ. ಹಾಲುಂಡ ತವರಿಗೆ ಏನೊಂದು ಹಾಡಲಿ ಹೊಳೆದಂಡೆಯಲ್ಲಿರುವ ಕರಿಕೆಯ, ಹೊಳೆದಂಡೆಯಲ್ಲಿರುವ ಕರಿಕೆಯ ಕುಡಿಯಂಗ ಹಬ್ಬಲಿ ಅವರ ರಸಬಳ್ಳಿ ಅಂತ ತಿಳಿದು ಆಶೀರ್ವಾದ ಮಾಡಕ್ ಬಂದರಿವ. ಗಂಡಿನ ಮನೆಯಿಂದ ಏನು ತಂದರಿ? ನಮ್ಮಪ್ಪ ಸಿದ್ದರಾಮಯ್ಯ ಸಾಹೇಬ್ರು ಎರಡೆರಡು ಸಾವಿರ ರೂಪಾಯಿ ಹಾಕ್ಯಾನ, ನಮ್ಮ ದೊಡ್ಡ ಪಟ್ಟಿ ಮುಟ್ಲಕ್ ಬಾರಿಸಿ ಹೋಗ್ರಿವ ಎಲ್ಲರೂ ಹೇಳ್ತಮ್ಮ.
ಹಲೋ ಹಲೋ ಸರ್, ಇವರು ಹರಕೆ ಕೊಡ್ಲಾಕ್ ಬಂದಿಲ್ರಿ ಹೆಣ್ಮಕ್ಳು, ಬಂಗಾರ ಬೆಳ್ಳಿ ಸೀರೆ ಜಂಪರ ಒಯ್ಲಾಕ್ ಬಂದಾರ್ರಿ ತವ್ರ ಮನೆಗೆ.
ಅದಕ್ಕ ಹಾ
ನಿಮಗ್ ಗೊತ್ತಿಲ್ಲ ವರ್ಷಕ್ಕೊಮ್ಮೆ
ಹಿಂಗಾತಂದ್ರೆ ನಾ ಹರಕೆ ಕೊಟ್ಟ ದೇವ್ರ ಜಾತ್ರೆಗೆ ಹರಕೆ ಕೊಡಕ್ ಬಂದಾರಂತ ನಾವು ತಿಳಿದ್ವಿ.
ಎಲ್ರಿ
ಯವ್ವಡ್ರ ಕೊಟ್ಟಂತದ್ದು ತೆಗೆದುಕೊಂಡು ಹೋಗ್ರಿ. ನಮ್ಮ ಕೋಳಿಗುಡು ಗ್ರಾಮದ ಹೆಣ್ಮಕ್ಳು ಹೆಂಗಂತ ಕೇಳ, ಎಂದೂ ಬೇಡಿಲ್ಲ, ಎಂದೂ ಕಾಡಿಲ್ಲ, ಕೊಟ್ಟಟ್ಟು ಯಾವಾಗ ಬಿಟ್ಟು ಹೋಗಿಲ್ಲವ ನೀವು. ನಿಮಗೂ ಕೂಡ ಹಾರ್ದಿಕವಾಗಿ ಅಭಿನಂದನೆಗಳು ಈ ಸಮಾರಂಭದಲ್ಲಿ ಸಲ್ಲಿಸ್ತಾ ಇದ್ದಾರೆ. ಅದಕ್ಕ ಯಥಾ ಪ್ರಕಾರವಾಗಿ
ಯಾವಾಗ ಇವ್ರು ಏನ್ರ ಹೇಳತ್ತಿರ್ತಕ್ರ ನೀವು ಬಿಟ್ಟು ಹೋಗ್ಲಕ್ ಹೋಗ್ಬೇಡ್ರಿ. ನಾ ಒಟ್ಟ ಬಿಡ್ಲಕ್ ಹೋಗ್ಬೇಡ್ರಿ, ಕಾಡಿ ಬೇಡ್ರಿ, ಕಡೆಗೆ ಹೋಯ್ರಿ.
ಅದಕ್ಕೆ ಯಾಕಂತ ಕೇಳಿದ್ರೆ ಹೆಣ್ಮಕ್ಳಿಗೆ ಕೊಟ್ಟ ಮನೆಗೆ ಐತೆ ಅಂತ ಹೇಳ್ಯಾರ, ದೇವರು ಕೊಟ್ಟ ಮನೆಗೆ ಐತೆ ಅಂತ ಹೇಳ್ಯಾರ. ಬಂಧುಗಳೇ, ಇವತ್ತ ಬಾಳ್ ಮಾತನಾಡದೆ ವಿಷಯ ಏನಪ್ಪಾ ಅಂತ ಕೇಳಿದ್ರೆ ಹೊತ್ತಿರತಕ್ಕ ವಿಷಯ ನಾಮ ಶ್ರೇಷ್ಠ ನೇಮ ಶ್ರೇಷ್ಠ ಅಂತಕ್ಕಂಥ ವಿಷಯ ನಡೀತದ.
ಹಲೋ
ನೀವು ಯಾವ್ದು ವಿಷಯವನ್ನು ಹಿಡ್ಕೋತಿಲ್ಲ ಬುತ್ತಾಳಿ ಮಾಸ್ತರ, ಆ ವಿಷಯವನ್ನು ಬಿಟ್ಟು ಅವರು ಮಾತಾಡ್ತಾ ಇದ್ದಾರೆ. ಹತ್ತತ್ತು ನಿಮಿಷ ಮಾತಾಡ್ಲಿಕ್ಕೆ ಮಾತ್ರ ಅವಕಾಶ. ಡೊಳ್ಳಿನ ಹಾಡನ್ನು ಶಾಂತ ರೀತಿಯಿಂದ ಕೇಳಬೇಕು. ಹೋದ ವರ್ಷ ನಮ್ಮ ಸುಮಿತ್ರಕ್ಕ ಮಗುಳ್ಯಾಳ ಇದೇ ಗ್ರಾಮಕ್ಕೆ ಬಂದಿದ್ರು, ಬಂದು ಉತ್ತಮ ರೀತಿಯಿಂದ ಹಾಡಿಕೆ ಮಾಡಿದ್ದಾಳೆ. ಎರಡೂ ಮ್ಯಾಳ ಬಹಳ ಸುಂದರವಾಗಿರ್ತಕ್ಕಂಥ ಮ್ಯಾಳ ಇವತ್ತು ಎಲ್ಲಿ ಬಂದಾವ ಅಂತ ಕೇಳಿದ್ರೆ ಕೋಳಿಗುಡಿ ಗ್ರಾಮದಾಗ ಬಂದಾವ. ಹೊತ್ತಿರತಕ್ಕ ನಾವು ನೀವೆಲ್ಲರೂ ಮಾಳಿಗರೇಯ ಏನ್ ಮಾಡಿದ, ಬೀರ್ ದೇವ್ರು ಏನ್ ಮಾಡಿದ, ನಮ್ಮವ್ವ ಚಿಂಚಲಿ ಮಾಯಾಕ ಬೀರಾನ್ ದೇವ್ರ ನಾನು ಹೆಂಗೆ ಎತ್ಕೊಂಡು ಜೋಪಾನ ಮಾಡಿ ಪಾನೇಶ್ವರದ ಐತೆ ನಾನು ಹೆಂಗೆ ಮರ್ದನ ಮಾಡಿದ್ರು ಅಂತಕ್ಕಂಥ ವಿಷಯ ಬಹಳ ಸವಿವರವಾಗಿ ಸಾಂಗವಾಗಿ ಎರಡೂ ಮೇಳದವ್ರು ಭಕ್ತಿಪೂರ್ವಕವಾಗಿ ಕಾರ್ಯಕ್ರಮ ನಡೆಸುತ್ತಾರೆ. ಆ ಕಡೆ ಇನ್ನೊಬ್ಬ ಕವಿ ಬಂದಾಳ, ಸಕ್ಕುಬಾಯಿ ಅಂತ ಬಂದಾಳ, ಬಹಳ ಅದ್ಭುತ ಹಾಡ್ತಕ್ಕಂಥ ಅವಿ ಆ ಮ್ಯಾಲ ಬಂದಾಗ ಆಕೆನ ಪರಿಚಯ ಮಾಡಿಸ್ತಾ ಇದ್ದೇನೆ. ಒಟ್ಟ ಇವತ್ತು ನೋಡ್ರಿ, ನೀವು ಎರಡು ಮೇಳ ತರ್ಸಿರ್ಕರೆ ನಾಲ್ಕು ಮ್ಯಾಳದಾಗ ಭಾಷಾಡ್ತಕ್ಕಂಥ ಮ್ಯಾಳೆಲ್ಲ ಎಲ್ಲಿ ಬಂದತಿ? ಇವತ್ತು ಕೋಳಿ ಗುಡುಕು ಬಂದದ. ಇದು ಜಿದ್ದಾ ಜಿದ್ದಿ ಹಾಡಿಕೆದ ಅಲ್ಲದ ನೋಡ್ರಿ ಹುಲಿ ಆ ಕಡೆ ಕೈ ಮಾಡಾಕತೈತಿ ನೋಡ್ರಿ. ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟವರಿಗೆ ಈಗ ಕಾರ್ಯಕ್ರಮಕ್ಕೆ ನಾವು ಚಾಲನೆ ನೀಡ್ತಾ ಇದೀವಿ. ದಯಮಾಡಿ ಯಾರು ರೊಕ್ಕ ಯಾರು ಹಾಕ್ತಿಲ್ಲ ಸರ್, ರೊಕ್ಕ ಯಾರು ಹಾಕ್ತಿರ ಅಲ್ಲಿ ಎಡಗಡೆ ಬಂದ ನಮ್ಮ ಶಂಕರ್ ಮಂಟೂರ್ ಸರ್ ಹೆಸರು ಬರ್ಕೋತಾರ, ರಮೇಶ ಶಂಕರ. ರೊಕ್ಕ ಹಾಕಿದವ್ರ ಹೆಸರು ಬರ್ಸಿ ಹೋಗ್ಬೇಕು. ನಾವು ಒಮ್ಮೆ ಬರಬರ ಓದಿ ಹೇಳ್ಬಿಡ್ತೀವಿ ಸರ್. ಇಲ್ಲಿ ಹಾಡ್ಕಿಗೆ ಬಂದ ನಾವು ಹತ್ತು ರೂಪಾಯಿ ಹಾಕಬೇಕಾಗಿತ್ತು ಅಂತ ಅನಿಸ್ಕೊಂಡು ಹಂಗ ಹೋಗ್ಬೇಡ್ರಿ. ನಿಮಗೆ ಯಾರಿಗೆ ಹಣ ಹಾಕಬೇಕಾಗೈತೆ ಖುಷಿ ಪಡ್ತಿಲ್ಲ, ಅವ್ರು ಬಂದು ರೊಕ್ಕ ಹಾಕೋದು ಅಲ್ಲಿ ತಳಗಡೆ ಹೆಸರು ಬರ್ಸೋದು. ವೇದಿಕೆ ಎಡಭಾಗದಲ್ಲಿ ಹೆಸರನ್ನು ನಾವು ಬರ್ಕೋತಿರ್ತೀವಿ. ಒಬ್ರು ಸರ್ ಕೂತಾರ, ಹೆಸರು ಬರ್ಕೋತಾರೆ. ನಿಮ್ಗೆ ಯಾರ್ಯಾರು ಹಣ ಹಾಕ್ಯಾರ ಅವ್ರೆಲ್ಲರದು ಹೆಸರನ್ನು ನಾವೇನ್ ಮಾಡ್ತೀವಿ ಅಂತ ಕೇಳಿದ್ರೆ ಹೇಳ್ಬಿಡ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಆ ದಯಮಾಡಿ ಈಗ ಹಾಡು ಪ್ರಾರಂಭ ಆಗ್ತಾವು. ಇನ್ನೊಂದ್ಸರಿ ಆ ಜೋರಾದ ಚಪ್ಪಾಳೆ ತಟ್ಟಿ ಈ ನಮ್ಮ ಮೇಳಕ್ಕೆ ನಮ್ಮ ಆನಂದ್ ಅವರು, ಆನಂದ ಅಗದಿ ಕರೆಕ್ಟ್ ಇಟ್ಟಿರ್ತಮ್ಮ, ಹಿಂಗ ಏನಂತ ಕೇಳ ಹೊತ್ತಿರ್ತಕ್ಕ ನಿನ್ನ ಮೈಕ್ ಸೆಟ್ ಹಿಂಗ ಇರ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಸರ್. ಅಣ್ಣ ಇನ್ಮೇಲೆ ಅಣ್ಣ ಹೆಸರು ಹೇಳೋಣ, ನಿಂದು ಹೇಳಿಲ್ಲ ಅಣ್ಣ. ಎಲ್ಲೋ ಅಣ್ಣ, ಎಲ್ಲೋ ಅಣ್ಣ ಮತ್ತ ಎಲ್ಲೋ ಅಣ್ಣ ಅಂಕಲ್ಗೆ ಮತ್ತು ಏತಿಲ್ಲ ತಮ್ಮ. ನಮ್ಮಲ್ಲಿ ರಾಮ ಲಕ್ಷ್ಮಣ ಅಂತ ಹೇಳಿ ಈ ದೇವಸ್ಥಾನಕ್ಕೆ ಏನ್ ಮಾಡ್ಯಾರ ಅಂತ ಕೇಳಿದ್ರೆ ಎರಡು ಮೂರು ಬಹುಮಾನಗಳನ್ನು ಕೊಟ್ಟಾರ. ರಾಮ ಲಕ್ಷ್ಮಣ ಅಣ್ಣ ತಮ್ಮರ ಇವರು ಕೂಡ ಡೊಳ್ಳಿನ ಹಾಡಿನ ಒಳಗ ಅಣ್ಣ ತಮ್ಮ ಇಬ್ರು ಕೂಡ ಹಾಡಾಕ ಬಂದಾರ. ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟೋಣ ಸರ್. ಈ ಮಂದಿಗೆ ಧನ್ಯವಾದಗಳು ಸರ್. ಪದ್ಯವನ್ನ ಪ್ರಾರಂಭಿಸಬೇಕಂತ ತಮ್ಮಲ್ಲಿ ವಿನಂತಿ ಸರ್.
ಹಲೋ ಹಲೋ
ಹಲೋ, ಇತಿಹಾಸ ಹೇಳಿದ್ರಲ್ಲ ರೀ, ಅವ್ರ ಹಿಂದ ಹೇಳುವಿದ್ರೇನೋ ಗೊತ್ತಿಲ್ಲ ನನಗ.
ಹಲೋ.
ನೋಡಿ ಸರ್, ಎರಡ್ ಸಾವಿರದ ಹನ್ನೊಂದರಾಗ ಗಣತಿ ಆದದ ಇತಿಹಾಸ ನಿಮ್ಮ ಊರಾಗ ಯಾರ್ಯಾರು ಏನೇನ್ ಅದಾರ ಅಂತಕ್ಕಂಥದ್ದು ಎಲ್ಲ ಹೇಳಿದ್ರು.
ಹೌದು ಹೌದು
ಕೋಳಿ ಗುಡ್ಡಕ್ಕೆ ಹಿಂದೆ ಕಾಳಿ ಅಂತ ಕರಿತಿದ್ರು, ಹಾಗೆ ಕಾಳಿಕಾದೇವಿ ಗುಡ್ಡದೊಳಗೆ ನಡೆದ.
ಹೌದು.
ಒಂದ್ಸರಿ ಚಪ್ಪಾಳೆ ತಟ್ಟಬೇಕು ಎತ್ತಿಲ್ಲ. ಸಣ್ಣದ ಶರಣು ಮಾಸ್ತರ್ ಅಂತ ಹೇಳಿ, ಸಣ್ಣದ ಶರಣು ಮಾಸ್ತರ್ ನನ್ನ ಆತ್ಮೀಯ ಸ್ನೇಹಿತರು, ಯಾಕಂತ ಕೇಳಿದ್ರೆ ನಂದು ಒಂದು ಡೊಳ್ಳಿನ ಹಾಡಿನ ಸಂಘ ಇರೋದ್ರಿಂದ ನಮ್ಮ ತಮ್ಮ ಮಾರುತಿ ಗಂಟಿ ಹಾಡೋಣ ಇಲ್ಲಿ ಎರಡು ಮೂರು ಸರಿ ಹಾಡಿದ್ದೀನಿ ಬಂದ.
ಹೌದು.
ಇವತ್ತ ಉತ್ತರ ಕರ್ನಾಟಕ ಅಷ್ಟಲ್ಲ, ಉತ್ತರ ಕರ್ನಾಟಕ ಮಹಾರಾಷ್ಟ್ರ ತುಂಬೆಲ್ಲ ಡೊಳ್ಳಿನ ಹಾಡನ್ನ ಹಾಡಿ ನನಗೆ ಸಾಥ್ ಕೊಟ್ಟಂತ ವ್ಯಕ್ತಿ ಯಾರು ಅಂತ ಕೇಳಿದ್ರೆ ನಮ್ಮ ಶರಣು ಮಾಸ್ತರ್ಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟೋಣ ಸರ್.
ಹೌದು.
ಹಾಲು ಮತದೊಳಗ ಇಷ್ಟು ಓದ್ಕೊಂಡಾನ ಸರ. ಇವ್ರು ಏನದಾರ ಅಂತ ಕೇಳಿದ್ರೆ ನೋಡಾಕ್ ಸಿಂಪಲ್ ಅದಾನ, ಡಿಪ್ಲೊಮಾ ಕಾಲೇಜ್ ಲೆಕ್ಚರರ್ ಅದಾರ ಸರ್, ತಮಗೆಲ್ಲರಿಗೂ ಗೊತ್ತಿರ್ಬೇಕು ಸರ್.
ಹೌದು.
ಇಂಗ್ಲಿಷ್ ಮಾತಾಡಕತ್ತರಂದ್ರ ಅದು ಫಾರಿನ್ ಇಂಗ್ಲಿಷ್ ಮಾತಾಡ್ತಾರೋ ಇಂಡಿಯಾ ಇಂಗ್ಲಿಷ್ ಮಾತಾಡ್ತಾರೋ ಅಂತ ಒಬ್ಬ ಒಳ್ಳೆಯ ಶಿಕ್ಷಣ ಪಡೆದಿರ್ತಕ್ಕಂಥ ವ್ಯಕ್ತಿ ಇವತ್ತು ಸಂಭಾಷಣೆ ಕಾರ್ಯಕ್ಕೆ ಬಂದಿದ್ದಾರೆ. ಶರಣ ಮಾಸ್ತರ್ ತಮಗೂ ಕೂಡ ತುಂಬ ಹಾರ್ದಿಕವಾದಂತ ಸ್ವಾಗತ ಸುಸ್ವಾಗತ ಸರ್. ಪದ್ಯವನ್ನು ಪ್ರಾರಂಭಿಸಬೇಕಂತ ತಮ್ಮಲ್ಲಿ ವಿನಂತಿ.